ಕಟ್ ಮಾಡು. ಅಲ್ಲ, ನೀವು ಗಂಡಿದ್ರಿ ನಾ ಹೆಂಡ್ತಿದ್ರಿ ಇಟ್ಟೆ.
ಇದು ಫಾರಿನ್
ಸುಮ್ಮೀರಿ, ಎಲ್ಲ ಮೋಸ ಮಾಡಿ ಮದ್ವೆ ಮಾಡ್ಕೊಂಡಿರಿ.
ಯಾರು ಮೋಸ ಮಾಡ್ರ? ಎಲ್ಲ ಕರೆಕ್ಟ್ ಅದ.
ಖರೆ ಹೇಳಿದ್ರೆ ನಿಮ್ಗೆ ಯಾರು ಕೊಡ್ತಿದ್ದಿಲ್ಲ ಹೆಣ್ಣ. ನಾವ ಸುಮ್ಮ ಬಲಿಪಶು ಆಗಿ ನಿಮಗ ಇಷ್ಟ ಹೇಳಕತ್ತೀವ್ರಿ. ನಮ್ಮ ಮನೆಯವ್ರ ಗೋಳನ್ನ ಅಳಗಾಡ್ಸಕತ್ತಾರ್ರಿ.
ಕರೆಕ್ಟ್ ಐತ್ರಿ. ನಮ್ಮ ನಮ್ಮ ಮನೆಯಂದು ಹೆಂಡ್ತಿದು ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ, ಎಲ್ಲ ಕರೆಕ್ಟ್ ಐತಿ.
ಏನೇ
ಅಕ್ಕಿ ಮಾತಾಡ್ರೆ ಎಲ್ಲ ತೋಳತ್ತೆ.
ನಾನ್ ನಿಮಗೆ ಹೇಳ್ಕತ್ತಿಲ್ರಿ, ಅವ್ರಿಗೆ ಹೇಳ್ಕತ್ತಿಲ್ರಿ, ಅವ್ರಿಗೆ ಹೇಳ್ಕತ್ತೀನ್ರಿ.
ಹ್ಞೂ ರೀ ಮೇಡಮ್ ಅವ್ರ, ನಾವು ಭೀ ಅವ್ರಿಗೆ ಹೇಳುವತ್ತೇವೆ.
ಏವ್ವ, ಕುಂಬಳಕಾಯಿ ಕಳದ ನೀವು ಹೆಗಲ್ ಮುಟ್ಟಿ ಯಾಕ ನೋಡ್ಕೋತೀರಿ? ನಾ ನಿಮ್ಗೆ ಹೇಳೋತಿಲ್ರಿ, ಅವ್ರಿಗೆ. ನಮ್ಮ ಯಾಕ ನಮ್ಮ ಬ್ರದರ್ಸ್ಗಳಿಗೆ ನಾ ಹೇಳಕತ್ತೀನಿ.
ಮತ್ತು ನಾವೆಲ್ಲಿ ಸಿಟ್ಟಿಗೆ ಬಂದೇವು? ಹ್ಞೂ ರೀ ಮೇಡಮ್ ಅವ್ರ, ನಾವು ಎಲ್ಲಿ ಯಾರಿಗೇನು ಅಲ್ಲತ್ತೇವು?
ಮತ್ತ ನೀವು ಗೋಣೆ ಅಳಗಾಡಿಸಿದ್ರಿ.
ನಾವೆಲ್ಲಿ ಗೋನಾಡತ್ತೀವಿ? ನಾವು ಊಟ ಮಾಡ್ತೀವಿ.
ಇಲ್ಲ.
ಸ್ಟ್ಯಾಬ್ಲೇಸರ್ ಸ್ಟ್ಯಾಬ್ಲೇಸರ್ ಅದ ರೀ ಸರ, ಇದು ಸ್ಟ್ಯಾಬ್ಲೇಸರ್.
ಹೌದ್ರಿ, ನಾವ್ ನಿಮ್ಮಷ್ಟು ಕಲ್ತಿಲ್ರಿ ಸಾಹೇಬ್ರ.
ಮುಂದೆ ನಾವು ದವೆ ನಾಪಾಸ್ ಇದ್ದೇವೆ ರೀ ಮೇಡಮ್ ಅವ್ರು.
ಬೋರ್ಡ ಏನ ನನ್ ಪಟಕಂತ ಬರಂಗಿಲ್ರಿ. ಸುಮ್ಮಂಗೆ ಮಾಡಂಗ್ ಮಾಡಕತ್ತಿಟ್ಟು ಹಳ್ಳಿ ಬಂದ್ರಿ, ಹಳ್ಳಿ ಗಮ್ಮಾರ್ಗಳು. ಹಂಗ ಅಸಹ್ಯ ಮಾಡಿ ನಗ್ಬೇಡ್ರ ನೀವು. ಹಂಗ ಅಸಹ್ಯ ಮಾಡಿ ನಗ್ರ ಬಾಸ್ ಇಟ್ಟು ಬರ್ತ. ಏನಿದ್ರಾಗ ಏನ್ ಪ್ರಶಸ್ತಿ ಕೊಡೋದ್ರ? ಹಾ, ಒಂದ್ರಾಗ ಹಿಡ್ಕೊಂಡ್ ಬಿಡ್ತಾರ ನೋಡ್ರಿ ಅವ್ರು. ನೂರ ಎಂಟು ಮಾಡಲಕ್ಕ ನಾವ್ರ ಗಪ್ಪಿರ್ಬೇಕು. ನಾವೇನಾದ್ರೂ ಸ್ವಲ್ಪ ಏನಾದ್ರು ಮಿಸ್ಟೇಕ್ ಮಾಡಿದ್ವಂದ್ರ ಅದನ್ನ ಇಟ್ಕೊಂಡು ಇಟ್ಟ ಅಸಹ್ಯ ಅಂದ್ರೆ ಅಸಹ್ಯ ಮಾಡ್ತಾರ್ರಿ. ವಿಡಿಯೋ ಕೊನೆವರೆಗೂ ನೋಡ್ರಿ, ಫುಲ್ ಎಂಟರ್ಟೈನ್ಮೆಂಟ್ ಇರ್ತೈತಿ. ಸೊ ವಿಡಿಯೋ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಇದು, ಪಾರ್ಟ್ ಟೂ ಅಂತ ಅನ್ಕೋರಿ. ಈಗ ವಿಡಿಯೋನ ನೋಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಈಗ ರೇಷನ್ ಅಕ್ಕಿದ ಅನ್ನ ಮಾಡಾಕತ್ತೀನಿ ನೋಡ್ರಿ ನಾನು. ಆಲ್ರೆಡಿ ಒಗ್ಗರಣೆದೆಲ್ಲ ಹಾಕಿನಿ. ಮಾಮೂಲಿ ರೀ, ಭಾಳ ಸರಿ ಶೇರ್ ಮಾಡ್ಕೊಂಡಿರ್ತೀನಿ, ಪದೇ ಪದೇ ಅದನ್ನ ಡೀಟೇಲಾಗಿ ಶೇರ್ ಮಾಡ್ಕೋರ ನಿಮಗೂ ಬೇಜಾರಾಗುತ್ತೆ ಅಂತೇಳಿ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಜಸ್ಟ್ ವ್ಲಾಗ್ದಾಗ ಆ್ಯಡ್ ಮಾಡಾಕತ್ತೀನಿ. ಈಗ ನೋಡ್ರಿ, ಮೊದಲು ನಾನು ಹೇಳ್ಬಿಡ್ತೀನಿ ಹೊಸಬ್ರು ಇದ್ರೂ ಕೂಡ. ಎಣ್ಣೆ, ಜೀರಿಗೆ, ಸಾಸ್ಮಿ, ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ ಹಾಕ್ಕೊಂಡೀನಿ ರೀ. ಹಾಕೊಂಡು ಕೇಸಿ ಮತ್ತು ಉಪ್ಪು, ಮಸಾಲೆ, ಖಾರ, ಒಂಚೂರು ಸದ್ಯಕ್ಕೆ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ ರೀ. ಸೊ ಅದೆಲ್ಲ ಬಾಯಿ ತುಂಬ ಉಪ್ಪು, ಖಾರ, ಅರ್ಶಿನ ಪುಡಿ ಇದೆಲ್ಲ ಹಾಕಿ ಸ್ವಲ್ಪ ಅಕ್ಕಿ ತೊಳ್ಕೊಂಡೀನಿ ರೀ. ಅಕ್ಕಿ ತೊಳ್ಕೊಂಡು ಎಷ್ಟು ಬೇಕು ಅದು ಅಷ್ಟಕ್ಕೆ ಅಳತಿ ಮಾಡಿ ಬೊಗಣೆಗೆ ಅಳತಿ ಮಾಡಿ ಇಟ್ಕೊಂಡಿದ್ದೀನಿ ರೀ ನೀರು. ಆಮೇಲೆ ಬರೀ ನೀರನ್ನು ಇದ್ರೊಳಗೆ ಹಾಕಿ ನೀರು ಸ್ವಲ್ಪ ಕುದಿ ಬಂದ್ಮ್ಯಾಗ ಈಗ ಅಕ್ಕಿನ ಹಾಕಿ ನೋಡಿರಿ. ಈಗ ಕುದಿ ಬಂದದ್ರಿ, ಅದು ಕುದಿ ಹಿಡ್ದೈತಿ. ಈಗ ಸದ್ಯಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿನಿ.
ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಈಗ ನಿಂಬಲ್ಲೇ ಕಿತ್ತಂಬರ ಈ ಟೈಮ್ನಾಗ ಸ್ವಲ್ಪ ತುಪ್ಪ ಹಾಕೋರಿ, ಕೊತ್ತಂಬರಿನೂ ಹಾಕಿ ನಾನು ಇದಕ್ಕೇನೈತಿ ಈಗ ಟೋಪನ್ ಹಾಕಿ ಮುಚ್ಚಿ ಬಿಡ್ತೀನಿ ರೀ ಸದ್ಯಕ್ಕೆ. ಇದು ನೋಡ್ರಿ, ಇದು ನಂದು ಹಳೆ ಟ್ರೈಪಾಡ್ ರೀ, ಸಣ್ಣದು. ಫಸ್ಟ್ ಟೈಮ್ ಯೂಟ್ಯೂಬ್ ಮಾಡಾಗ ಹಳೆ ಮನೆಗಿದ್ದಾಗ ನಮ್ಮ ತಂಗಿ ಕೊಡ್ಸಿದ್ದಿರ್ರಿ ಇದು ಸರು, ಅವ್ರ ಯಜಮಾನ್ರವ್ರು ಕೂಡಿ. ಫುಲ್ಲು ಖರಾಬ್ ಆಗೈತ್ರಿ ಅದು, ಅಂದ್ರೂ ಇಷ್ಟು ದಿನ ಇಟ್ಕೊಂಡಿನಿ. ಎಲ್ಲ ಸ್ಟ್ಯಾಂಡ ನಟ್ಟ ಅದೆಲ್ಲ ಹೋಗ್ಬಿಟ್ಟವ್ರಿ. ಏನೋ ಫಸ್ಟ್ ಮೆಮೊರಿ ಅಂತ ಹಂಗೆ ಇಟ್ಕೊಂಡಿದ್ದೆ. ಈಗ ಪಿಲ್ಲು ಆಟ ಆಡಕ್ಕೆ ತೊಗೋತೀನಿ ಮಮ್ಮಿ ಅಂತಂದ. ಎಷ್ಟು ದಿನ ಇಟ್ಕೊಂಡ್ಲೆ ಅದು ಖರಾಬ್ ಆಗೈತಿ, ಯೂಸ್ನು ಮಾಡಕ್ಕೆ ಬರಲ್ಲ, ಹೋಲಿ ವಾರ ಆಡ್ಲಿ ಅಂತ ಕೊಟ್ಟು ನೋಡ್ರಿ ಸದ್ಯಕ್ಕೆ. ಫಸ್ಟ್ ಮೆಮೊರಿ ಯಾವತ್ತು ಬೆಸ್ಟ್ ಮೆಮೊರಿ ಇರುತ್ತೆ ನೋಡ್ರಿ. ಅದು ನಾವು ಆಲ್ರೆಡಿ ಈಗ ಖರಾಬ್ ಆಗಿದ್ದ ನಾವು ಮತ್ತಿಟ್ಟು ಖರಾಬ್ ಮಾಡಿ ಮತ್ತೆ ರಿಪೇರಿ ಮಾಡಾಕತ್ತಾನ ರೀ. ಇಲ್ಲಿ ನೋಡ್ರಿ, ನಾ ಸದ್ಯಕ್ಕೆ ಮಧ್ಯಾಹ್ನದಾಗ ಹೇಳಿದ್ನೆಲ್ಲ ಶೇಂಗಾ ಉಂಡೆ ಮಾಡಕ್ಕೆ ಮಿಕ್ಸಿ ಮಾಡ್ಕೋತೀನಿ ರೀ ಅಂತೇಳಿ. ಈಗ ಮಿಕ್ಸಿ ಮಾಡ್ಕೊಂಡು ಈಗ ಅನ್ನ ಕುದಿಯ ಗ್ಯಾಪ್ನಾಗ ಇದು ಮಿಕ್ಸಿ ಮಾಡ್ಕೊಂಡೆ. ಈಗ ನೋಡ್ರಿ ಸದ್ಯಕ್ಕೆ ಇನ್ನು ಅನ್ನ ಸ್ವಲ್ಪ ಇದು ಅಲ್ರಿ, ಕುಕ್ಕರ್ ಮ್ಯಾಗ ಲಾಕ್ ಮಾಡಿ ಬಂದೀನಿ. ಬಡ ಬಡ ಉಂಡೆ ಕಟ್ಕೊಂಡ್ಬಿಡ್ತೀನಿ ನೋಡ್ರಿ. ಇದು ನಮ್ಮ ಮನ್ಯಾಗ ಶೇಂಗಾ ಉಂಡಿದು ಭಾಳ ಐತ್ರಿ ಖರ್ಚ. ಖರ್ಚಂದ್ರ ಹಂಗಂತ ಅನ್ಕೊಳಕ್ ಹೋಗ್ಬೇಡ್ರಿ, ಮಾಡಿದ್ರ ಭಾಳ ಖುಷಿಯಿಂದ ತಿಂತಾರ್ರಿ. ಅದಕ್ಕಂತೇಳಿ ಮೆತ್ತಗಂದ್ರೆ ಮೆತ್ತಗ ನೋಡ್ರಿ. ಇದನ್ನ ಸ್ವಲ್ಪ ಹೊತ್ತಾಗನ ಕಟ್ಟಾಕ ಬರಲ್ರಿ ಇದು. ಆಗಿಂದಾಗ ಕಟ್ಟಿಬಿಟ್ರೆ ಮೆತ್ತಗ ಹಂಗ ಎಣ್ಣೆ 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 ಬಸ್ದಂಗ ಆಗ್ತದ್ರಿ ಉಂಡೆ. ತೀರಾ ಸಣ್ಣ ಏನು ಮಾಡಕ್ ಹೋಗಲ್ರಿ, ನಾವ ತಿಂತೀವಲ್ಲ ಅದಕ್ಕಂತೇಳಿ. ಸೊ ಈ ಥರ ಪಟ್ ಪಟ್ ಕಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ.
ಭಾಳ ಭಾಳ ಬೇಕಾಯ್ತು ಮಮ್ಮಿ.
ನಾಷ್ಟಾಗನ ಒಂದೊಂದು ಕೊಡ್ತಿದ್ದೆ. ಸೊ ಚಲೋ ಅನ್ಸುತ್ರಿ ಮಕ್ಕಳಿಗೆ, ಅದೆಲ್ಲ ಒಳ್ಳೇದು. ಬೆಲ್ಲ ಹಾಕಿ ಮಾಡಿರ್ತೀವಿ, ಶೇಂಗಾನು ಕೂಡ ಒಳ್ಳೇದು ಆರೋಗ್ಯಕ್ಕೆ. ಬೆಲ್ಲ ಶೇಂಗಾ ಎರಡು ಕೂಡಿದ್ರೆ ಇನ್ನೂ ಒಳ್ಳೇದು. ರುಚಿ ಸಜ್ಜಕ ಮಾಡ್ತಿದ್ದೆ, ಈಗ ತುಪ್ಪಿಲ್ಲ ಸಂಬಂಧ ಸಜ್ಜಕ ಮಾಡೋದು ಬಿಟ್ಟಿನಿ. ಹಂಗಾಗಿ ಮತ್ತೆ ಉಂಡಿಯಾರ ಮಾಡಿದ್ರೆ ಕವರ್ ಆಗತ್ತೆ ಅಂತೇಳಿ ಅಷ್ಟೇ ನೋಡ್ರಿ. ಸಿಂದಕ್ಕ ವಿಡಿಯೋ ಮಾಡಾಕತ್ತಾಳ, ಏನ್ರ ಮಾತಾಡು ಸಿಂಧು. ಹಾ
ಕೇಸು
ಸಿಂಧು ಸೈಲೆಂಟ್ ರೀ, ಮಾತಾಡ್ತಾಳ ಅಂದ್ರ ಸ್ವಲ್ಪ ಸ್ಮೂತ್ ಆಕಿನ ಮಾತ. ನಮ್ ಚೋಟ್ ಅದಾಳ ನೋಡ್ರಿ ಯವ್ವ. ಚೋಟ್ ಹೆಂಗದಾಳ?
ಮೊಟ ಮೊಟ ಒದ್ರವ.
ಒದ್ ಒದ್ರ ಬಾಯ್ ಬಡಿಕ್ರಿ ಚೋಟಿ. ಚೋಟಿ ಒಂಥರ ಆಕಿನೂ ಎನರ್ಜಿ ಇದ್ದಂಗ್ರಿ. ಆಕಿನ ಮಾತು ಕೇಳಕ್ ಭಾಳ ಖುಷಿ ಅನ್ಸುತ್ತ. ತೊದ್ಲ ಬದ್ಲ ತೊದ್ಲ ಬದ್ಲ ಮಾತಾಡ್ಕೊಂತ. ಹೌದಿಲ್ ಪಿಲು, ನಿಂಗ್ ಚೋಟಿ ಇಷ್ಟ ಮತ್ತ ಸಿಂತಕ್ ಇಷ್ಟ, ಯಾರ ಇಷ್ಟ?
ಹಿಂದಕ.
ಅವ್ವ ನೀ ಇಷ್ಟ ಅಂತ ನೋಡೋ. ನೀ ಚೋಟ್ ಇಷ್ಟ ಇಲ್ಲ ಯಾಕ?
ಮತ್ತೆ
ಅವ ಏನಂತಾನ ಕೇಳ, ಆ ಕಡೆ ತೋರ್ಸು.
चावते मला.
ಏನ್ ಮಾಡ್ತಾ?
चावते.
ಕನ್ನಡದಾಗ ಹೇಳ್ಬೇಕು.
ते चावते मला.
ಕನ್ನಡ मध्ये सांगा, ते लोकल मराठी येत नाही ना. ಚೋಟಿ ಏನ್ ಮಾಡ್ತಾಳ ನಿನ್ಗ?
ಕಚ್ಚದ.
ಕಚ್ ಎಲ್ಲೆಲ್ಲಿ ಕಚ್ಚಾಳ ಹೇಳು.
ಈ ಕೈ ಕೊಂಚ.
ಟೀಚರ್ ಕೈ.
ಕೈಗೆ ಕಲಿ ಕಚ್ಚಾಳ. ಚೋಟಿಗಾದ್ರ ನೀ ಅನ್ಸ್ತಿ ಮಗನ, ಸಿಂದಕ್ಕುಗಾರ ಅಂಜಿಸ್ಕೊತಿ ನೀನ್. ಹಿಂಗೆ ಐತಲ್ಲ? ಆ ಹಾ ಹಂಗೆ ಇರ್ತದ ನೋಡ್ರಿ friend's.
ಹ್ಮ್.
ಅದ ಏನಂದ್ರ ಈ ಕಡೆ ಹೊಳಸಮ್ಮ ಕ್ಯಾಮರಾ. ಈಕಿನ ಇವ ಅಂಜಿಸ್ಕೊತಾನ್ರಿ, ಸ್ನೇಹನು ಇವ ಅಂಜಿಸ್ಕೊತಾನ್ರಿ. ಅದು ಚೋಟಿಗ್ ಮಾತ್ರ ಆಕಿ ಬೇಸ್ನ್ಯಾಗ ಮಾಡ್ತಾಳೆ ನೀವು ಅಲ್ಗ. ಅದಕ್ಕ ಅಂತಾರ ನಾವೊಬ್ರು ಮಾಡಿದ್ರೆ ನಮಗೊಬ್ರು ಮಾಡಿರ್ತಾರಂತ ಹೇಳಿ. ಅದಿಲ್ಲವ ಚಿನ್ನಿ ಚಿನ್ನಿ ಐತಿ ನೋಡ್ರಿ ಚೋಟಿ ಈಕಿ ಚಿಂದು.
ಹ್ಮ್.
ಓಕೆ ರೀ, ಬಡ ಬಡ ಎಷ್ಟು ಕಟ್ತೀನಿ, ಮತ್ತೆ ಸಿಗ್ತೀನಿ.
ಹಾಯ್.
ಶೇಂಗಾ ಉಂಡಿ ರೆಡಿ. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ತಿಥಿ ಇನ್ನೊಂದು ತಿನ್ನು. <laughs> ಬರ್ರಿ ಸದ್ಯಕ್ಕೆ ಇವನ್ ಡಬ್ಬದೊಳಗೆ ಹಾಕಿ ಇಟ್ಬಿಡಮಂತ ನೋಡ್ರಿ. ಮಿಕ್ಸಿ ಮಾಡಿದ ಗುಟ್ಟೆನ ಕಟ್ಬಿಡ್ಬೇಕ್ರಿ, ಅಂದ್ರೆ ಮಸ್ತಾಗಿ ಆಗ್ತಾವ ನೋಡ್ರಿ. ಇವು ರುಚಿ ಬರ್ತಾವ್ರಿ. ಇಲ್ಲಿಕಂದ್ರೆ ಒಂಥರ ಒಣಾರ್ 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 ಆದಂಗೆ ಆಗುತ್ತಾ, ಪುಡಿ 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 ಆಗಿ ಒಂಥರ ಬಾಯ ರುಚಿ ಇರಲ್ರಿ ಅದು. ಈ ಥರ ಆದ್ರೇ ಮಸ್ತ್ ನೋಡ್ರಿ. ಈ ಕಡೆ ತೀರಾ ಮೆತ್ತಗೂನಲ್ಲ, ಈ ಕಡೆ ತೀರಾ ಉದ್ರೂನಲ್ಲ, ಈ ಥರ ಆಗೈತೆ ನೋಡ್ರಿ. ಆರಾಮಾಗಿ ಊಟ ಮಾಡ್ಬೋದು. ಸೊ ಮಕ್ಳಿಗಂತೂ ಇದು ಭಾಳ ಇಷ್ಟ ಆಗೈತೆ ನೋಡ್ರಿ. ಸಿಂದೊಂದು ಊಟ ಆಗಕ್ಕೆ ಬಂದೈತಿ. ಪಿಲ್ಲು ಏನೋ ಕೂತ ನೋಡ್ರಿ ಅವ. ಅವ್ರಿಬ್ರಿಗೆ ಕಾರ್ಟೂನ್ ಹಚ್ಚಿ ಕೊಟ್ಟು ಬಂದಿದ್ದೆ. ನಮ್ಮ ಓನರ್ ಅಂಟೇರು ಬಂದಿದ್ದರು ರೀ. ಅವ್ರು ಅಲ್ಲೊಂದು ಕುರ್ಚಿ ಹಾಕ್ಕೊಂಡಿದ್ದೆ, ನಾ ಇಲ್ಲೊಂದು ಕುರ್ಚಿ ಹಾಕ್ಕೊಂಡು ಇಬ್ಬರು ಕೂತು ಸ್ವಲ್ಪ ಮಾತಾಡಿದ್ವಿ. ಆಮೇಲೆ ಈಗ ಯಜಮಾನ್ರು ಕೂಡ ಬಂದಿದ್ದಾರೆ ನೋಡ್ರಿ. ಒಗ್ಗರಣೆನ ಮಾಡಿ ನೋಡ್ರಿ. ಹಂಗಾರೆ ಮಧ್ಯಾಹ್ನ ಸಾರಿತ್ತು, ಚಪಾತಿ ಅದಾವು, ಕರಿ ಖಾರ ಎಣ್ಣೆ ಹಾಕೊಂಡು ಊಟ ಮಾಡತ್ತಾರ. ಒಂದು ಚಪಾತಿಯಾಗ ಸಾರು ಹಾಕೊಂಡು ಕಲ್ಸ್ಕೊತಾರ. ಇವಾಗ ನೋಡ್ರಿ ಬರ್ರಿ ಊಟ ಮಾಡಮಂತ. ಅನ್ನ ಅಂಕರ್ ಮಸ್ತ್ ಆಗೈತೆ ನೋಡ್ರಿ. ರೇಷನ್ ಅಕ್ಕಿ ಆದ್ರೂ ರುಚಿ ಅಂತೂ ಭಾರಿ ಇರುತ್ತೆ ನೋಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡಿದಿ?
ಹ್ಮ್.
ಚಾಲು ಆಗ್ಯದ? ಒನ್ ಟು ತ್ರೀ ಫೋರ್ ಬರಕತ್ತದ.
ಹ್ಮ್.
ಸಿಂಧುಂದು ಊಟ ಆಗ ಹಾಗೆ ಯಾ ಮಾತಾಗೈತ್ರಿ. ನನ್ನ ಮಗ ಹಿಡ್ಕೊಂಡು ಹಂಗೆ ಕೂತಾನ. ಅವ್ನ ಕಾರ್ಟೂನ್ ಹಚ್ಕೊಟ್ಟಿದ್ನಲ್ಲ, ಓನರ್ ಅಂಟಿಯರ್ ಬಂದಿದ್ರಂತೆ, ನಾನು ಹಂಗ ಕೂತೀನಿ. ಅವ್ನಿಗೆ ಕೊಟ್ಟ ಊಟನೇ ಮಾಡಿಲ್ಲ ಅವ. ತಾಟ್ನ್ಯಾಗ ಕೈ ಸಮಯ ಇಟ್ಟಿಲ್ಲ ಅವ. ಈಗ ಅವ್ರ ಪಪ್ಪ ಬಂದ್ಮ್ಯಾಗ ನೋಡ್ರಿ ನಮ್ದು ಊಟ ಆತು, ಇನ್ನೂ ಕೂತಾನವ ಈ ಮೊಬೈಲ್ ನೋಡ್ಕೊತ. ಅವನಿಗೆ ಮೊಬೈಲ್ ಕೊಡ್ಬೇಡ್ರಿ ಅಂದ್ರೆ ಇವ್ರಿಗೆ ಕೇಳಲ್ಲ, ಕೊಟ್ಟು ಕೂತ್ ಬಿಡ್ತಾರ ನೋಡ್ರಿ ಸದ್ಯಕ್ಕ. ನನ್ ದೊಡ್ಡ ಕೇಳಲ್ರಿ, ನಾನಾ ಪಾಪ ಇಬ್ರು ಬ್ಯಾ ಬ್ಯಾಸರ ಮಾಡ್ಕೋತಾರ. ಮತ್ತು ಟಿವಿ ಇಲ್ಲ, ಟೈಮ್ ಪಾಸ್ ಆಗಲ್ಲ ಅಂತೇಳಿ ಅದು ಮೊಬೈಲ ಅದ್ರೊಳಗೆ ಕಾರ್ಟೂನ್ ಹಚ್ಚಿ ಮತ್ತು ಅದು ಸಣ್ಣ ಸ್ಟ್ಯಾಂಡ್ ಥರ ಐತ್ರಿ ಮೊಬೈಲ್ ಇಡೋದು, ಅದ್ರೊಳಗೆ ಇಟ್ಟು ದೂರ ತಕ ಕುಂದ್ರಿಸಿ ತೋರಿಸ್ತೀನಿ ನಾನು. ಸಿನ್ ಸಿನಿಮಾ ನೋ ತೋರಿಸ್ತಾರ ಹಂಗಂದ್ರೆ ಟಿವ್ಯಾಗ ಕೂತ್ ಹೆಂಗೆ ನೋಡ್ತಾರ ನೋಡ್ರಿ ಹಂಗ.
ತಗೋ ತಗೋ.
ಏ
ಎಲ್ಲ ತಂದು
ಲಾಕ್ जाना पप्पा.
ಸುಮ್ಮನೆ ಯಾಕಂದ್ರಿ?
ಆಯ್ತು, ಖಲಾಸ್ ಆಯ್ತು, ನಾನು ಉಳ್ದಿಲ್ಲ.
पप्पा लॉक करना.
ಹ್ಞೂ
ಹೆಂಗಾಗ್ಯದ್ರಿ ಬಾನ?
ಚಲೋ.
ಚಲೋ ಆಗ್ಯದ.
पप्पा लॉक करना.
ಅವ್ರ ಒಳಗೆ ಕುಂದ್ರಾಮ ಅಂತಂದ್ರಿ ಊಟ ಮಾಡಕ.
ಪೈಲ ಊಟ ಮಾಡು.
हाँ
ನಾನ ಸ್ವಲ್ಪ ಇಲ್ಲಿ ವಾತಾವರಣ ಚಂದ ಐತಿ, ಸಿಹಿ ಗಾಳಿ ಬಿಟ್ಟೈತಿ, ಅದಕ್ಕ ಚಂತನ ಮನಿ ಮನಿನೇ ಅಂತೀವ್ರಿ.
पप्पा
ಇಲ್ಲಿ ಹೊರ ಬಿಸಿಲು ಇರುತ್ತ, ಮತ್ ನೆಳ್ಳೊಂದ್ ಇಲ್ಲಿ ಈಗ ಮೊನ್ನೆ ಹಂಗ ಗಿಡ ಬಿದ್ದ ಮ್ಯಾಗ ಒಳಗ್ ಕೂತ್ ಕೂತ್ ಬ್ಯಾಸ್ರ ಆಗೈತಿ.
पप्पा
ಬರ್ರಿ ಒಂದ್ ಹತ್ತು ನಿಮಿಷ ಊಟ ಮಾಡತನಾರ ಆರಾಮ್ಸೆ ಕುತ್ಕೊಂಡ್ ಮಾತಾಡ್ಕೊತ ಊಟ ಮಾಡಮ್ ಅಂತೇಳಿ.
ನೀ ತಿನ್ನೋತೀನಿ. ಉಪವಾಸ ಎಲ್ಲ ಮಕ್ಕೊಳಗತ್ತಿದೆ, ಅದ್ರ ಕಾಲ ಕೇಳ್ತೀನಿ.
ಏನಂದ್ರಿ?
ಉಪವಾಸ ಮಕ್ಕೊಳಗತ್ತಾನ ಏನೋ ಒಯ್ದು ಅದು ಅಟ್ಟೆ ಬಾ ನೋಡುತ್ತಾನ.
ಎಲ್ಲಿ ಉಪವಾಸ ಮಕ್ಕೊಳಂತಾನ ಅಂತ ಉಣ್ಣತನಲ್ಲ, ಉಪವಾಸ ಎಲ್ಲಿ ಮಕ್ಕೊಂಡಾನ?
ಅದೇ ಅಟ್ರೊಳಗೆ ಏನ ಆಗ್ಬೇಕು ಈಗ ಅವನಿಗೆ ಮಗನಿಗೆ ಅಮ್ಮ ಚಾರ್ಜ್. ಹ್ಞೂ
ಅಟ್ರೊಳಗ ಅಂದ್ರ
ಅದೇ
ನೀವು ಹಣ್ಣು ತೊಗೊಂಬಂದಿದ್ದು ಕಲ್ಲಂಗಡಿ ತಂದ್ರಿ.
ನೆನಪಾರ್ತು.
ನಾಳೆ ನಿಮ್ ಏ ಪಿಲ್ಲ ಆವಾಜ್ ಬಂದ್ ಮಾಡು, ಆವಾಜ್ ಬಂದ್ ಮಾಡು. ಏನೇ ದುಡೀರಿ, ಏನೇ ಸಾಧನೆ ಮಾಡ್ರಿ, ಏನೇ ಗಳಿಸ್ರಿ, ಏನೇ ಬಿಡ್ರಿ, ಫ್ಯಾಮಿಲಿ ಜೊತೆಗ ಕುತ್ಕೊಂಡು ಎಲ್ಲ ವಿಡಿಯೋ ನೋಡೋ ಅಣ್ಣ ತಮ್ಮಂದ್ರು ಎಷ್ಟೇ ಕೆಲಸ ಮಾಡಿ ಎಷ್ಟೇ ದಡದ ಬಂದ್ರು ಒಂದ್ ಸ್ವಲ್ಪ ಹೊತ್ತ ಮನೆಯವ್ರಿಗೆ ಟೈಮ್ ಕೊಡ್ರಿ. ಯಾಕಂದ್ರ ನೀವೇನ್ ಮಾಡೋದನ್ನು ಫ್ಯಾಮಿಲಿಗೋಸ್ಕರ ಮಾಡ್ತೀರಿ. ಅದ ಫ್ಯಾಮಿಲಿಗೆ ನೀವು ಟೈಮ್ ಕೊಟ್ಟಿಲ್ಲ, ಸ್ವಲ್ಪ ಕುತ್ಕೊಂಡ್ ಮಾತಾಡಿಲ್ಲ ಅಂತಂದ್ರೆ ಏನ್ ಮಾಡಿದ್ರು ಏನು ಉಪಯೋಗ ಇಲ್ರಿ. ಈಗ ನಾವು ಊಟ ಮಾಡಾಕತ್ತೀವಿ, ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ಲಾಗದೊಂದಿಗೆ ಸಿಗ್ತೀನಿ ರೀ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲ ಅಣ್ಣ ತಮ್ಮಂದಿರಿಗೂ ಒಂದೇ ಮಾತು ಹೇಳ್ತೀನಿ, ಫ್ಯಾಮಿಲಿಗ ಸ್ವಲ್ಪ ಟೈಮ್ ಕೊಡ್ರಿ. ಯಾಕಂದ್ರ ಮನೆಯವರು ನಿಮ್ಮ ಮ್ಯಾಗ ಡಿಪೆಂಡ್ ಆಗಿರ್ತಾರ, ನೀವೇನೇ ಇದ್ರು ಕೂಡ ಕೇಳ್ತಾರ, ನಿಮ್ಗ ಯಾವತ್ತಿಗೂ ವಾದಿಸಕ್ ಹೋಗಲ್ಲ.
ಹ್ಞೂ
ಹಾಗಾಗಿ ನಿಮ್ಗ ನಿಮ್ಮನ್ನೇ ಅವ್ರ ಪ್ರಪಂಚ ಅಂತ ಅನ್ಕೊಂಡಿರ್ತಾರ. ಸೊ ನಾವು ಕೂಡ ಮನ್ಯಾಗ ಏನ್ ಖಾಲಿ ಕೂತಿರಂಗಿಲ್ಲ, ಕೆಲಸ ಮಾಡ್ತೀವಿ, ನಮಗೂ ಜವಾಬ್ದಾರಿಗಳು ಇರ್ತಾವ. ನಾವೇನ್ ಫಾಲ್ತುಗಿರಿ ಮನ್ಯಾಗ ಕುತ್ಕೊಂಡು ಸುಮ್ ಸುಮ್ನೆ ಏನು ಮಾಡಕ್ ಹೋಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಈಗೇನ್ರಿ ಜೀವನ ನೀರಿನ ಮ್ಯಾಗಿನ ಗುಳ್ಳ ಇದ್ದಂಗ, ಪ್ರೀತಿ ವಿಶ್ವಾಸದಿಂದ ಇರ್ರಿ. <laughs> ಇಷ್ಟ ಹೇಳಕತ್ತೀವ್ರಿ. ನಮ್ಮ ಮನೆಯವ್ರ ಗೋಳನ್ನ ಅಳಗಾಡ್ಸಕತ್ತಾರ್ರಿ.
ಕರೆಕ್ಟ್ ಐತ್ರಿ. ನಮ್ಮ ನಮ್ಮದು ಮನೆಯಂದು ಹೆಂಡ್ತಿದು ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ, ಎಲ್ಲ ಕರೆಕ್ಟ್ ಐತೆ.
ಏನೇ
ಆಕಿ ಮಾತಾಡಿದ್ರೆ ಎಲ್ಲ ಕೂಳತ್ತಂದು ಮಸ್ತ್ ಐತ್ರಿ.
ನಾನ್ ನಿಮಗೆ ಹೇಳ್ಕತ್ತಿಲ್ರಿ, ಅವ್ರಿಗೆ ಹೇಳ್ಕತ್ತೀನ್ರಿ.
ಹ್ಞೂ ರೀ ಮೇಡಮ್ ಅವ್ರ, ನಾವು ಭೀ ಅವ್ರಿಗೆ ಹೇಳುವತ್ತೇವೆ.
ಏವ್ವ ಯಾವಾಗ ಮಾಡಿರಿ ಮೇಡಮ್ ಅವ್ರ ನಮ್ಗ?
ಹ್ಞೂ
ಯಾವಾಗ ಮಾಡಿರಿ?
ಈಗ ನೀವು ಹೇಳುವತ್ತಿರಲ್ಲ, ಅದಕ್ಕೆ ಹೇಳ್ಬೇಕು.
ಹ್ಮ್ ನಾ ಕುಂಬಳಕಾಯಿ ಕಳೋದು ನೀವು ಹೆಗಲ್ ಮುಂಟೆ ಯಾಕ ನೋಡ್ಕೋತೀರಿ?
ನಾವು ಭೀ ಕರೆಕ್ಟಾಗಿ ಹೇಳ್ಬೇಕು.
ನಾ ನಿಮ್ಗೆ ಹೇಳೋತಿಲ್ರಿ, ಅವ್ರಿಗೆ ಅನ್ನ ನಮ್ಮ ನಮ್ಮ ಬ್ರದರ್ಸ್ಗಳಿಗೆ ನಾ ಹೇಳಕತ್ತೀನಿ.
ನಾವೇನು ಮತ್ತು ನಾವೆಲ್ಲಿ ಸಿಟ್ಟಿಗೆ ಬಂದೇವು? ಹ್ಞೂ ರೀ ಮೇಡಮ್ ಅವ್ರ, ನಾವು ಎಲ್ಲಿ ಯಾರಿಗೇನು ಅಲ್ಲತ್ತೇವು?
ಮತ್ತ ನೀವು ಗೋಣೆ ಅಳಗಾಡಿಸಿದ್ರಿ.
ನಾವೆಲ್ಲಿ ನಡೆಸ್ತೈತಿ, ನಾವು ಊಟ ಮಾಡ್ತೀವಿ.
ಇಲ್ರಿ, ಬರೇ ಗಂಡ್ಮಕ್ಳು ಹೊರಗಡೆ ಕೆಲಸ ಮಾಡಿ ಬಂದ್ರೆ ಹೆಣ್ಮಕ್ಳು ಮನ್ಯಾಗ ಕೆಲಸ ಮಾಡ್ತಾರ, ಹೌದಿಲ್ರಿ?
ಹ್ಞೂ ರೀ, ಕರೆಕ್ಟ್ ಕರೆಕ್ಟ್ ಐತಿ.
ನೀವ್ರ ಬರೇ ಹೊರಗಿಂದಷ್ಟೇ ಮಾಡಿ ಬಂದು ಕುಂಡಿರ್ತೀರಿ.
ಹ್ಞೂ, ಬರೋಬರ್ ಐತಿ.
ಮಹಾರಾಜನಂಗ್ ನೀವು ಬರೋಣ, ನಾವು ನೀರ್ ಕುಡಿತೀರ, ಹಾಲು ಕುಡಿತೀರ, ಹಾರ್ಲಿಕ್ಸ್ ಕುಡಿತೀರ, ಊಟ ಮಾಡ್ತೀರಿ.
ಕರಿಕಾರ ಊಟ ಸಿಗ್ಲಕತ್ತಿತ್ತು ಇಲ್ಲಿ.
ನೀವೇನ್ ತಂದು ಕೊಡ್ತೀರಿ ನಾವು ಅದೇ ಮಾಡ್ತೇವು. ನಾವು ಕಲ್ಯಾಣ ತಂಬ ಅಂದೆವು, ನೀವು ತಂದ್ರಿ ಇಲ್ಲ.
ಬರೋಬರ್ ಐತಿ. ಮರ್ತೇವು ಮರ್ತೇವು, ಅದಕ್ಕೆ ಏನಂತ ಪರಿ.
ಹ್ಮ್ ನೀವು ಉತ್ತರಗಳು ರೆಡಿ ಇಟ್ಕೊಂಡಿರ್ತೀರಿ.
ಹ್ಞೂ, ನೀವು ಭೀ ಅಲ್ಲೇ.
ಬ್ಯಾಸ್ಗೆ ಅಂದ್ರೆ ಬ್ಯಾಸ್ಗಿ ದವಾಖಾನಿಗೆ ಹೋಗಿನ ಹಣ್ಣ ಹಂಪ್ಲ ತಿಂದು ಉಂಡು ಆರಾಮ ಇರೋದು ಬೇಷಲ್ರಿ.
ಹ್ಞೂ,
ಹ್ಮ್ ಮಾಡ ಜೋರಾಗೈತ್ರಿ, ಮಳಿ ಬರೋ ಚಾನ್ಸ್ ಅಂಕರ್ ಐತಿ. ಓಕೆ friend's, ನಮ್ಮ ಮೊಬೈಲ್ದಾಗ ಈಗ ಚಾರ್ಜ್ ಮಾಡ್ಕೋಬೇಕು. ಎರಡು ಮೊಬೈಲ್ ಒಮ್ಮೆ ಸ್ವಿಚ್ ಆಫ್ ಆಗ್ಬಿಡ್ತಾವ. ಅದೊಂದು ಬೋರ್ಡ್ ಒಂದು ಈ ಕಡೆ ಖರಾಬ್ ಆಗೈತಿ, ಈ ಕಡೆ ಇನ್ನೊಂದು ಅದೇನು ಅದಕ್ಕೆ ಏನಂತಾರ್ರಿ, ಸ್ಟೆಪ್ಲೈಸರ್ ಅಲ್ಲೇ ನೋಡ್ರಿ, ಕೊಡ್ರಿ.
ಸ್ಟ್ಯಾಬ್ಲೇಸರ್ ಸ್ಟ್ಯಾಬ್ಲೇಸರ್ ಅದ ರೀ ಸರ, ಇದು ಸ್ಟ್ಯಾಬ್ಲೇಸರ್.
ಹೌದ್ರಿ, ನಾವು ನಿಮ್ಮಷ್ಟು ಕಲ್ತಿಲ್ರಿ ಸಾಹೇಬ್ರ.
ಮುಂದೆ ನಾವು ದವೆ ನಾಪಾಸ್ ಇದ್ದೇವೆ ರೀ ಮೇಡಮ್ ಅವ್ರೆ.
ಬೋರ್ಡ ಏನ ನನ್ ಪಟಕಂತ ಬರಂಗಿಲ್ರಿ, ಸುಮ್ಮ ಹಂಗೆ ಮಾಡಂಗ್ ಮಾಡಕತ್ತಿಟ್ಟು ಹಳ್ಳಿ ಬಂದ್ರಿ, ಹಳ್ಳಿ ಗಮಾರ್ಗಳು. ಹಂಗ ಅಸಹ್ಯ ಮಾಡಿ ನಗ್ಬೇಡ್ರ ನೀವು, ಹಂಗ ಅಸಹ್ಯ ಮಾಡಿ ನಗ್ರ ಬಾಸ್ ಇಟ್ಟು ಬರ್ತ. ಏನಿದ್ರಾಗ ಏನ್ ಪ್ರಶಸ್ತಿ ಕೊಡೋದ್ರ? ಹಾ, ಒಂದ್ರಾಗ ಹಿಡ್ಕೊಂಡ್ ಬಿಡ್ತಾರ ನೋಡ್ರಿ ಅವ್ರು. ನೂರ ಎಂಟು ಮಾಡಲಕ್ಕ ನಾವ್ರ ಗಪ್ಪಿರ್ಬೇಕು.
ಹ್ಞೂ,
ನಾವೇನಾದ್ರು ಸ್ವಲ್ಪ ಏನಾದ್ರು ಮಿಸ್ಟೇಕ್ ಮಾಡಿದ್ವಿ ಅಂದ್ರ ಅದನ್ನ ಇಟ್ಕೊಂಡು ಇಟ್ಟ ಅಸಹ್ಯ ಹತ್ರ ಅಸಹ್ಯ ಮಾಡ್ತಾರ್ರಿ, ಅದು ಕೇಳಕ್ ಹೋಗ್ಬೇಡ್ರಿ, ಆ ಥರ ಮಾಡ್ತಾರ. ಗೊತ್ತಿರ್ಲಿಕ್ಕ ಹೇಳ್ಬೇಕು, ನಮ್ಗೆ ಗೊತ್ತಿದ್ರು ಆ ಟೈಮಿಂಗ್ ಅದು ನೆನಪು ಬರಲ್ಲ, ಹೇಳ್ತೀನಿ ನಾನು.
ಸ್ಟ್ಯಾಬ್ಲೇಸರೇ ಐತಿ ಪುನಃ, ಅದು ಬೇರೆ ಐತಿ, ಇದು ಬೇರೆ ಐತಿ. ಸ್ಟ್ಯಾಬ್ಲೇಸರ್ ಐತಿ, ಅದು ಬೇರೆ ಕೆಲಸ ಮಾಡ್ತೈತಿ.
ಏನ್ ಇದು ಏನಂತಾರ ಹೇಳ್ರಿ ಇದಕ್ಕೆ, ಇದಕ್ಕೆ ಏನಂತಾರ ಹೇಳ್ರಿ?
ನನಗೆ ಗೊತ್ತಿಲ್ಲ, ನಾ ಎಲ್ಲಿ ಸಲ
ಮ ನಕ್ರೇಕ್ ನೀವು ಅಬ್ರಿ ಅಸಹ್ಯ ಮಾಡಿ ಎಷ್ಟು ಅಸಹ್ಯ ಮಾಡ್ತೀರಿ ನೀವು? ಬರೀ ಹೆಂಗಾರ ಇವ್ರು ಯಾವಾಗ ನೋಡಿದ್ರು ಇಂಥ ಮನುಷ್ಯಾಗ ಏನ್ ಹೇಳ್ಬೇಕು ಗೊತ್ತಿಲ್ಲ. ಹೊಲಕ್ ಬಿಡ್ರಿ.
ನೀ ಸ್ಟ್ಯಾಬ ಸ್ಟ್ಯಾಬ್ಲೇಸರ್ ಹೇಳುತ್ತಿದೆ, ಮಂದಿ ಹುಚ್ಚಿಲ್ಲ.
ಇದು ಸುಟ್ಟದ ನೋಡ್ರಿ, ಇದು ಹೆಂಗ್ ಸುಟ್ಟದ ಗೊತ್ತಿಲ್ಲ ನೋಡ್ರಿ. ಇದು ಪ್ಲಗ್ ಇನ್ನಾಗ ಯಜಮಾನ್ರು ಬರೋಣ ಹಿಂಗಾಗೈತಿ ಆಗೈತಿ ಇದು.
ಹ್ಞೂ,
ನೀವು ಬಟನ್ ಚಾಲೂ ಮಾಡಿದ್ರೇನು?
ನಾ ಹಚ್ಚಿಲ್ಲ ಅದಕ್ಕೆ. ನಾ ಹಚ್ಬೇಕಂದ್ರೆ ಅದು ಹಿಂಗೆ ಹಿಂಗೆ ಕೈಯಾಗ ಬತ್ತಂದ್ಮೇಲೆ ನಾ ಬಿಟ್ಕೊಟ್ಟೆ. ನಾನು ನೋಡ್ದೆ ಅದಕ್ಕೆ ಸುಟ್ಟಿದ್ದದ.
ಬಹುತೇಕ ಹುಚ್ಚದ್ರಿ ಅದು. ನಾ ಆಗಲೇ ಶೇಂಗಾ ಲಾಡು ಮಾಡಕ್ ಮಿಕ್ಸಿ ಮಾಡತ್ತಿದ್ನಲ್ಲ,
ಏ ಸುಟ್ಟದ ಎಲ್ಲ ಸುಟ್ಟದ, ಕರೆ ಕರೆ ಕಾಣಿಸಲಕತ್ತೇನು.
ಹೊಲಕ್ ಬಿಡ್ರಿ. ಇದು ಅಂತೂ ಖರಾಬ್ ಐತ್ರ.
ಹ್ಞೂ.
ಇದಕ್ಕ ಕೂಲರ್ದು ಮತ್ತ ಮೊಬೈಲ್ದು ಇದನ್ನ ಹಾಕ್ತಿದ್ವಿ. ಈಗ ಆ ಕಡೆ ಅಡಿಗೆ ಮನ್ಯಾಗ ಒಂದೇ ಐತ್ರಿ, ಅಲ್ಲಿ ಕೂಲರ್ ಹಚ್ಕೋಬೇಕಾ. ಮತ್ತ್ ರಾತ್ರಿ ಬರ್ತಾನೆ ಎರಡು ಮೊಬೈಲ್ ಹಂಗ ಉಳಿತಾವ. ನಂದು ವಿಡಿಯೋ ಒಂದು ಅಪ್ಲೋಡಿಗೆ ಇಡ್ತೀನಿ ನೋಡ್ರಿ, ಹಂಗಾಗಿ ಚಾರ್ಜ್ ಸಾಲಂಗಿಲ್ಲ, ಅಂದ್ ಲಗುಟ್ ಖಾಲಿ ಆಗತ್ತ. ಈ ವಿಡಿಯೋ ಈಗ ಏನ್ ಮಾಡ್ತೀವಿ ನೋಡ್ರಿ, ಮಾತಾಡ್ಕೋತ ಮಾತಾಡ್ಕೋತ ತಾಟ್ ಮುಂದೆ ಇಟ್ಕೊಂಡು ಹಂಗೆ ಕೂತೀನಿ ನಾನು. ಎಂಡ್ ಮಾಡ್ತೀನಿ ಅಂದ್ರೆ ಎಷ್ಟೊತ್ತನ ಮಾತಾಡಿದ್ವಿ, ಇನ್ನು ಮಾತಾಡ್ಬೇಕಾಗಿತ್ತದ ಏನೋ ಎಷ್ಟೊತ್ತನ ಮಾತಾಡ್ತಿದ್ವಿ ಗೊತ್ತಿಲ್ಲ. ಹಂಗೆ ನಮ್ಮಿಬ್ಬರದು ಈ ಥರ ಮಾತುಕತೆ ನಿಮ್ಗೆ ಭಾಳ ಇಷ್ಟ ಆಗುತ್ತಾ ಅಂತ ನನಗೆ ಗೊತ್ತು. ಎಲ್ಲರೂ ನಿಮ್ಮ ಅಣ್ಣಾರಿಗೆ ಸಪೋರ್ಟ್ ಮಾಡ್ತೀರಿ, ಅಣ್ಣ ಸೂಪರ್ ಅಣ್ಣ ಸೂಪರ್ ಅಂತೀರಿ. ನಿಮ್ಮ ಅಣ್ಣ ಸೂಪರ್ ಆದರೋ ಏನಾದರೋ ಅದು ನಮ್ಗೆ ಗೊತ್ತಿರ್ತೈತಿ. ಎಲ್ಲಾರ್ದು ತಂಗಿದರಿಗೆ ಅವ್ರ ಅಣ್ಣಂದಿರು ಅವ್ರು ಸೂಪರ್ ಇರ್ತಾರ. ಓಕೆ ರೀ, ಜಸ್ಟ್ ಫನ್ ಮಾಡಿದೆ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ನಮ್ಮಿಬ್ಬರದು ಮಾತುಕತೆ ಹೆಂಗದಾವು ಕಮೆಂಟ್ ಮಾಡಿ ಹೇಳ್ರಿ. ಕ್ಯಾಮ್ರಾ ಮುಂದೆ ನಮ್ಮ ಹವಾ ರೀ, ಕ್ಯಾಮ್ರಾ ಹಿಂದ ಅವ್ರದ್ದು ಹವಾ ಅಲ್ಲ, ಏನ ಹೇಳ್ಬೇಕ, ಪದಗಳು ಬರಲ್ಲ ಈಗ ನಮ್ಗ. ನಾವು ಒಟ್ಟು ಶಾಣೆ ಇಲ್ರಿ ಅವ್ರಷ್ಟು, ಸುಮ್ಮ ಏನೋ ಹಳ್ಳಿ ಮಂದಿ, ಹೌದಿಲ್ರಿ? ಹೌದಿಲ್ರಿ?
ಹಳ್ಳಿ ಮಂದಿನೇ ಇದ್ದೀರಿ, ಪನ್ ಪರ್ಫೆಕ್ಟ್ ಮಾತಾಡ್ತೀರಿ, ಕರೆಕ್ಟ್ ಐತಿ ನಿಮ್ದು. ನಾವು ಮಹಾರಾಷ್ಟ್ರದವ್ರು ಹುಚ್ಚ, ಮಾತುಗಳು ಭಾಳ ಪರ್ಫೆಕ್ಟ್ ಅದಾವ.
ನಮ್ಮ ಮಹಾರಾಷ್ಟ್ರದವರು ಕರ್ನಾಟಕದವ್ರ ಅಂತ ನಾನು ಅನ್ನಲ್ಲ. ನೀವು ಗಂಡಿದ್ರಿ ನಾ ಹೆಂಡ್ತಿದ್ರಿ ಇಟ್ಟೆ. ನೀವು ಈ ಶಂಬರ್ ಸರಿ ದಿನಕ್ಕೆ ಶಂಬರ್ ಸರಿ ಅಂತಾರ್ರಿ. ಹಳ್ಳಿ ಅದೇನ ಅಂತಿರ್ಲ,
पेड्यातला आलं एडा, गोवाला म्हणलं पेडा.
ಹಾ
ಹ್ಞೂ
पेड्यातला येडा, गोवाला म्हणला पेडा.
ಹ್ಞೂ
ಹಂಗ ಅಂತಾರ್ರಿ ನಂಗೆ ಅವರು.
ಹಿಂಗೈತೆ ನೋಡ್ರಿ ನಮ್ಮ ಪರಿಸ್ಥಿತಿ.
ಅದಕ್ಕೆ ನಂಗೆ ಭಾಳ ಸಿಟ್ಟು ಬರುತ್ತೆ. ಯಾಕೆ ಬಂದಿದ್ರಿ ಮತ್ತ? ಯಾಕೆ ಬಂದಿದ್ರಿ ನಮ್ಮ ಊರಿಗೆ ನೀವು ಮದ್ವೆ ಮಾಡ್ಕೊಳಕ್? ಬರ್ಬಾರ್ದಾಗಿತ್ತ, ಹೌದಿಲ್ರಿ? ಎಲ್ಲಾ ಇಡೀ ಮಹಾರಾಷ್ಟ್ರ ಬಿಟ್ಟು ಅಲ್ಲಿ ಬಂದಿರಲ್ಲ ಅಷ್ಟು ದೂರಿಂದ.
ಇಲ್ಲೇ ಐತಿ ನೂರು ಕಿಲೋಮೀಟ್ರ್ ಮೇಲೆ, ಭಾಳ ದೂರ ಇಲ್ಲ. ಎಲ್ಲ ಅಂದ್ರೆ ಭಾಳ ಹಿಂಗೆ ಫಾರಿನ್.
ಸುಮ್ಮೀರಿ, ಎಲ್ಲ ಮೋಸ ಮಾಡಿ ಮದ್ವೆ ಮಾಡ್ಕೊಂಡಿರಿ.
ಯಾರು ಮೋಸ ಮಾಡ್ರ? ಎಲ್ಲ ಕರೆಕ್ಟ್ ಅದ.
ಖರೆ ಹೇಳಿದ್ರೆ ನಿಮ್ಗೆ ಯಾರು ಕೊಡ್ತಿದ್ದಿಲ್ಲ ಹೆಣ್ಣ. ನಾವ ಸುಮ್ಮ ಬಲಿಪಶು ಆಗಿವಿ ನಿಮಗ, ಹೌದಿಲ್ಲ?
ನಾವ ಸುಮ್ಮ ಬಲಿಪಶು ಆಗಿವಿ ನಿಮಗ, ಹೌದಿಲ್ಲ?
ಸತ್ಯ ಮಾತಾಡಕೋದ್ರ ಬಾಯ್ ರೀ.
ಸತ್ಯ ಯಾಕ ಮುಖ ನೋಡ್ರಿ, ಕರೆಕ್ಟ್ ಐತೇನಿಲ್ಲ ಬೇರೆ. ಸತ್ಯ ಯಾಕೆ ಬೇಕು ಸತ್ಯ.
ಕಟ್ ಮಾಡು.